ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ನ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಶೇಕಡ ತೊಂಬತ್ತ ಐದರಷ್ಟು ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿ. ಉಪಯುಕ್ತವಾದಂತಹ ಮಾಹಿತಿನ ಆಗಿಂದಾಗ ಪಡ್ಕೊಳ್ಳೋದಕ್ಕೆ ಇದು ಸಹಾಯಕಾರಿ ಆಗುತ್ತೆ ಅಂತ ಹೇಳ್ತಾ ಇಂದಿನ ಸಂಚಿಕೆನ ನಾನು ಪ್ರಾರಂಭಿಸ್ತಾ ಇದ್ದೀನಿ. ಇಂದಿನ ಒಂದು ಸಂಚಿಕೆಯಲ್ಲಿ ನಾನು ಮಾತನಾಡುವಂಥ ವಿಚಾರ ಏನು ಅಂತಂದ್ರೆ, ಏನಿದು bank run? Bank run ಅಂದ್ರೆ ಏನು? ರನ್ ಅಂದ್ರೆ ನಮಗೆ ಗೊತ್ತಿದೆ ಓಡೋದು ಅಂತ ಹೇಳಿ. bankrun ಅಂದ್ರೆ ಏನು? ಈ ಒಂದು ಪ್ರಶ್ನೆ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲದೆ ಇದ್ದ ವಿಷಯ ಸಾರ್ವಜನಿಕರಿಗೆ. ಆದ್ರಿಂದ ಈ ಒಂದು ವಿಚಾರನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸಾಧಾರಣವಾಗಿ ಬ್ಯಾಂಕ್ ಅಂದಾಕ್ಷಣ ನಮಗೆ ಗೊತ್ತಿರುವಂತಹ ವಿಚಾರ ಏನು ಅಂದ್ರೆ, ಒಂದು ಹಣಕಾಸಿನ ವ್ಯವಸ್ಥೆ ಇರುವಂತ ಒಂದು ಸಂಸ್ಥೆ ಅಂತ ಹೇಳ್ಬೋದು. ಇದರ ಮೂಲಕ ನಾವು ಆರ್ಥಿಕವಾಗಿ ಸಾಲವನ್ನು ಪಡ್ಕೊಬಹುದು. ಅದೇ ಅದೇ ರೀತಿಯಲ್ಲಿ ಆರ್ಥಿಕ ಬಂಡವಾಳವನ್ನ ಹೂಡಿಕೆ ಮಾಡೋದಕ್ಕೆ ಸಹ ಬ್ಯಾಂಕಿನಲ್ಲಿ ಡೆಪಾಸಿಟ್ಗಳನ್ನ ಇಡಬಹುದು. ಹಾಗೆ ಇನ್ನು ಇತರ ಚಟುವಟಿಕೆಗಳು, ಹಣಕಾಸಿನ ಚಟುವಟಿಕೆಗಳಲ್ಲೂ ಅದರಲ್ಲೂ ಸಾಲ, ಮುಖ್ಯವಾಗಿ ಹೇಳ್ದಂಗೆ ಬರೀ ಆರ್ಥಿಕವಾಗಿ ಹಣವನ್ನ ಸಾಲ ಅಂತಂದ್ರೆ ಬರೀ ದುಡ್ಡಿಗೋಸ್ಕರ ಮಾತ್ರ, ಬಿಸ್ನೆಸ್ಸಿಗೋಸ್ಕರ ಮಾತ್ರ ಸಾಲವನ್ನು ತಗೊಳ್ಳೋದು ಅಷ್ಟೇ ಅಲ್ಲದೆ ಮನೆ ಸಾಲ ಆಗಿರ್ಬೋದು, ಬಂಗಾರದ ಸಾಲ ಆಗಿರ್ಬೋದು, ಆಟೋಮೊಬೈಲ್ ಲೋನ್ ಆಗಿರ್ಬೋದು, ಈ ರೀತಿ ಎಜುಕೇಶನ್ ಶಿಕ್ಷಣಕ್ಕೆ ಸಂಬಂಧಿಸಿದ ಸಾಲ ಆಗಿರ್ಬೋದು, ಈ ರೀತಿ ಹಲವಾರು ಸಾಲಗಳನ್ನು ನಾವು ಪಡೆದುಕೊಳ್ಳುವಂತ ಒಂದು ರೆಗ್ಯುಲೇಟೆಡ್ ಸಂಸ್ಥೆನ ನಾವು ಇದು ಬ್ಯಾಂಕ್ ಅಂತ ಕರಿತೀವಿ. bankrun ಅನ್ನೋದು ಯಾವಾಗ ಆಗುತ್ತೆ ಅಂತಂದ್ರೆ, ಉದಾಹರಣೆಗೆ ಒಂದು ಎಮರ್ಜೆನ್ಸಿ ಸನ್ನಿವೇಶ ಉದ್ಭವಿಸ್ತು ನಮ್ಮ ದೇಶದಲ್ಲಿ. ಇದಾಯ್ತು ಎರಡ್ ಸಾವಿರದ ಹದಿನಾರರಲ್ಲಿ ಡಿಮಾನಿಟೈಸೇಷನ್ ಬಂದಾಗ ನಾವೆಲ್ಲರೂ ಸಹ ಬ್ಯಾಂಕ್ ಮೂಲಕ ಹೋಗಿ ನಿಂತ್ವಿ, ಅಲ್ಲಿ ವಿತ್ಡ್ರಾ ಮಾಡೋಕೆ ಹೋದ್ವಿ ಹಣವನ್ನ. ಆದ್ರಿಂದ ಎಲ್ಲರ ಬಳಿಯಲ್ಲೂ ಏನಂತಂದ್ರೆ ಹಣ ತಕ್ಷಣ ನಮಗೆ ದೊರೆ ದೊರೆಯಕ್ಕೆ ಆಗ್ಲಿಲ್ಲ. ಏನಕ್ಕಿದು ಕಾರಣ ಅಂತಂದ್ರೆ, ನಮ್ಮಲ್ಲಿ ಅಂದ್ರೆ ನಮ್ಮ ಬ್ಯಾಂಕಲ್ಲಿ ಇರುವಂತಹ ಕ್ಯಾಶ್ ರಿಸರ್ವ್ಸ್ಗಳ ಶೇಕಡ ಬಹಳಷ್ಟು ಕಮ್ಮಿ ಇತ್ತು ಗ್ರಾಹಕರ ಒಂದು ಬೇಡಿಕೆಗಿಂತ. ಸೊ ಇದರಿಂದ ಏನಾಯ್ತು ಅಂತಂದ್ರೆ ಬ್ಯಾಂಕಿಗೆ ಅಷ್ಟು ಹಣವನ್ನ ಭರಿಸಲಾಗ್ಲಿಲ್ಲ. ಅದರಿಂದನೇ ನಾವು ಕ್ಯೂಗಳಲ್ಲಿ ನಿಲ್ಲುವಂತ ಒಂದು ಸನ್ನಿವೇಶ ಉದ್ಭವವಾಯಿತು. ವಾರಗಟ್ಟಲೆ ತಿಂಗಳಗಟ್ಟಲೆ ಸಹ ಕೆಲವೊಮ್ಮೆ ಕೆಲವು ಕಡೆಯಲ್ಲಿ ಈ ಹಣವನ್ನ ವಿಡ್ರಾ ಮಾಡೋದಕ್ಕೆ ಕಷ್ಟ ಆಯಿತು ಅನ್ನೋದು ನಮಗೆ ಗೊತ್ತಿರುವಂತ ಒಂದು ವಿಚಾರ. ಈ ಬ್ಯಾಂಕ್ ರನ್ಗಳಾಗೋದಕ್ಕೆ ಇದು ಒಂದು ಕಾರಣನ ಅಂದ್ರೆ ಹೌದು, ಈ ತರದ್ದು ಒಂದು ಹಣಕಾಸಿನ ತುರ್ತು ಒಂದು ಪರಿಸ್ಥಿತಿಗಳಲ್ಲಿ ಹಣ ವಿಡ್ರಾ ಮಾಡೋಕೆ ಒಂದು ಕಾರಣ ಆಗುತ್ತೆ. ಸಿಗದೆ ಇರೋದ್ರಿಂದ, ಹಣ ಸಿಗದೆ ಇರೋದ್ರಿಂದ ವಿಳಂಬವನ್ನು ಈ ಬ್ಯಾಂಕ್ಗಳ ಮೂಲಕ ವಿಳಂಬ ಆಗೋದ್ರಿಂದ ಗ್ರಾಹಕರಿಗೆ ಸ್ವಲ್ಪ ಹೆದರಿಕೆ, ಭಯ ಉದ್ಭವಿಸಿದಲ್ಲಿ ಎಲ್ಲರೂ ಒಂದೇ ಸಮನೆ ಹೋಗಿ ಒಂದು ಬ್ಯಾಂಕಿನ ಮೂಲಕ ಹಣವನ್ನು ವಿತ್ಡ್ರಾ ಮಾಡೋಕ್ಕೆ ಮುಂದಾದಾಗ ಬ್ಯಾಂಕ್ ಬಳಿ ಹಣ ಇರೋದಿಲ್ಲ ಅನ್ನುವಂಥ ವಿಷಯ. ಇನ್ನೊಂದು ವಿಚಾರ ಏನು ಅಂದ್ರೆ, ಬ್ಯಾಂಕಿನ ಕೆಲಸ ಏನು? ಬ್ಯಾಂಕಿನ ಕೆಲಸವೇ ಸಾಲವನ್ನ ಕೊಡೋದು ಅನ್ನೋದಾಗಿರುತ್ತೆ. ಅಷ್ಟಲ್ದೇನೆ ಈ ಬ್ಯಾಂಕ್ಗಳ ಒಂದು ನಿಯಂತ್ರಣವನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದ್ರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಕಂಟ್ರೋಲ್ ನಲ್ಲಿ ಇರುತ್ತೆ, ಹತೋಟಿಯಲ್ಲಿದೆ. ಆದ್ರಿಂದನೇ ರಿಸರ್ವ್ ಬ್ಯಾಂಕಿನ ಪ್ರಕಾರ ಪ್ರತಿಯೊಂದು ಬ್ಯಾಂಕು ಸಹ ಕ್ಯಾಶ್ ರಿಸರ್ವ್ಸ್ ನ ಇಡಬೇಕು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಸ್ಟ್ಯಾಟ್ಯುಟರಿ liquidity ರೇಷಿಯೋ ಅಂತ ಕರೆಯಲ್ಪಡುವಂತಹ ಒಂದು liquidity ನ ಕೂಡ ಮೇಂಟೈನ್ ಮಾಡಬೇಕಾಗುತ್ತೆ ಬ್ಯಾಂಕಲ್ಲಿ. liquidity ಅಂತಂದ್ರೆ ಹಣದ ಲಭ್ಯತೆ ಅನ್ನುವಂಥ ವಿಚಾರ ಅಷ್ಟೇ. ಸೊ ಈಗ ಹಣದ ಲಭ್ಯತೆ ಅನ್ನುವಂಥ ವಿಚಾರ ನಾವು ಮಾತಾಡಿದಾಗ ಯಾಕೆ ಒಂದು bankrun ಆಗುತ್ತೆ ಅಂತ ನೋಡೋದಾದ್ರೆ, ಒಂದು ಬ್ಯಾಂಕು ತನ್ನ ಒಂದು ಲಿಮಿಟ್ಗಿಂತ ಮೀರಿ ಸಾಲವನ್ನು ಕೊಟ್ಟಿದ್ದಲ್ಲಿ, ಆ ಸಾಲ ಮತ್ತೆ ವಾಪಸ್ ಬ್ಯಾಂಕಿಗೆ ಬಡ್ಡಿಯಾಗಿ ಬರದೇ ಇದ್ದಲ್ಲಿ, ಅಂದ್ರೆ ಕೊಟ್ಟಂತ ಸಾಲಕ್ಕೆ ಬಡ್ಡಿ ಕಟ್ಟದೇ ಇದ್ದಲ್ಲಿ, ಅದು ಬ್ಯಾಡ್ loans ಆಗಿದ್ದಲ್ಲಿ, ಅಥವಾ N P A N P A ಅಂದ್ರೆ ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್ ಅಂತ ಕರಿತೀವಿ. ಈ ಎರಡ್ ಸಾವಿರದ ಹದಿನೇಳು ಹದಿನೇಳನೇ ಇಸ್ವಿಯಲ್ಲಿ ನಮಗೆಲ್ಲ ಗೊತ್ತಿರುವಂತ ವಿಚಾರ ಏನಾಯ್ತು ಅನ್ನೋದೆಲ್ಲ ನಾವು ನೋಡಿದೀವಿ. ನೀರವ್ ಮೋದಿಯ ಒಂದು ಸ್ಕ್ಯಾಮ್ ಆಯ್ತು, ಹನ್ನೆರಡು ಸಾವಿರ ಕೋಟಿಯ ಒಂದು ಹಗರಣ, ಆರು ಸಾವಿರ ಚಿಲ್ಲರೆ ಕೋಟಿ ಹಗರಣ, ವಿಜಯ ಮಲ್ಯ ಸ್ಕ್ಯಾಮ್ ಆಯ್ತು. ಎಲ್ಲರೂ ಏನ್ ಮಾಡಿದ್ರು, ಹಣವನ್ನ ಕಟ್ಟಕ್ಕಾಗಲ್ಲ ಅಂತ ಹೇಳಿ ವಿದೇಶಕ್ಕೆ ಪಲಾಯನ ಮಾಡಿದ್ರು. ಅದು ಆ ಪಲಾಯನ ಆದ್ರಿಂದ ಬ್ಯಾಂಕ್ಗಳ ಮೇಲೆ ಬಹಳಷ್ಟೊಂದು ಹೊರೆ ಬಿತ್ತು ಅನ್ನುವಂಥ ವಿಚಾರ. ಈ ಒಂದು ಹೊರೆ ಬಿದ್ದಂತ ಕಾರಣದಿಂದ ಬ್ಯಾಂಕ್ಗಳನ್ನ ಎಲ್ಲ ವಿಲೀನ ಮಾಡಲಿಕ್ಕೆ ಮುಂದಾಯ್ತು ಸರ್ಕಾರ, ಅದರಲ್ಲೂ rbi. ಬ್ಯಾಂಕಿನ ವಿಲೀನ ಪ್ರಕ್ರಿಯೆಗಳ ಏನಾಯ್ತು ಅಂತಂದ್ರೆ, ಎಲ್ಲೆಲ್ಲೆಲ್ಲ ಬ್ಯಾಡ್ ಲೋನ್ಗಳಿತ್ತು ಅಥವಾ ಎನ್ ಪಿ ಎಸ್ಗಳಿತ್ತು, ಅದರ ಒಂದು ಪಟ್ಟಿಯನ್ನ, ಬುಕ್ಸ್ ನ ಪ್ರತ್ಯೇಕವಾಗಿ ಬ್ಯಾಂಕಿಗೆ ಬುಕ್ಸ್ ಅಂತ ಇರುತ್ತೆ. ಆ ಬುಕ್ಸ್ ಅಲ್ಲಿ ಆ ಖರ್ಚುಗಳೆಷ್ಟು, ಆದಾಯ ಎಷ್ಟು ಅಂತ ನಾವು ಹೇಗೆ ಒಬ್ಬ ವೈಯಕ್ತಿಕ ಬಡ್ಜೆಟ್ ಅಲ್ಲಿ ನಾವು ಹೇಳ್ತೀವೋ ಅದೇ ರೀತಿ ಈ ಬ್ಯಾಂಕಿನ ಬುಕ್ಸ್ ಗಳಲ್ಲೂ ಸಹ ಏನಿರುತ್ತೆ ಅಂತಂದ್ರೆ ಸಾಲದ ಪ್ರಮಾಣ ಎಷ್ಟು, ಡೆಪಾಸಿಟ್ ಪ್ರಮಾಣಗಳೆಷ್ಟು, ಬ್ಯಾಂಕಿನ ಹೂಡಿಕೆ ಎಷ್ಟು ಮತ್ತು ಬ್ಯಾಂಕಿನಲ್ಲಿರುವಂತಹ liquidity ಎಷ್ಟು, ಕ್ಯಾಶ್ ಎಷ್ಟು ಅನ್ನುವಂತ ವಿವರಣೆ ಕೊಡೋದನ್ನ ನಾವು ಬುಕ್ಸ್ ಅಂತ ಕರಿತೀವಿ. ಆ ಬುಕ್ಸ್ ಅನ್ನೆಲ್ಲ ತಗೊಂಡು ಕ್ಯಾಲ್ಕುಲೇಟ್ ಮಾಡಿ ಎಲ್ಲ ಯಾವ್ಯಾವ ಬ್ಯಾಂಕ್ಗಳು ವಿಲೀನ ಆಗುತ್ತೋ ಆ ಬ್ಯಾಂಕಿಗೆ ಸಂಬಂಧಪಟ್ಟಂತೆ ಏನಾಯ್ತು, ಎಲ್ಲ ಮರ್ಜರ್ಸ್ಗಳಾಗ ಶುರುವಾಯ್ತು. ಸೊ ಈ ಮರ್ಜರ್ಸ್ಗಳಾಗೋದ್ರಿಂದ ಏನು ಲಾಭ ಏನು ನಷ್ಟ ಅನ್ನೋದನ್ನ ಸಹ ಈಗ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮರ್ಜರ್ ಪ್ರಕ್ರಿಯೆ ಆಗೋದ್ರಿಂದ ಏನಾಯ್ತು ಅಂತಂದ್ರೆ, ಪ್ರತ್ಯೇಕವಾಗಿ ಆ ಬ್ಯಾಂಕಿಗೆ ಇದ್ದಂತ ಹೆಸರು ಹೋಯ್ತು. ಆ ಬ್ಯಾಂಕಿಗೆ ನೂರಾರು ವರ್ಷಗಳ ಕಾಲದಂತ ಇದ್ದಂತ ಒಂದು ಇತಿಹಾಸ ಏನಿದೆ ಅದು ಕೆಲ ದಶಕದಲ್ಲೇ ಅದು ಅಳಿಸಿ ಹೋಗುತ್ತೆ ಅನ್ನೋಂಥ ವಿಚಾರ. ಯಾಕಂದ್ರೆ ಮುಂಬರುವಂತ ಜನರೇಷನ್ ಅಲ್ಲಿ ವಿಜಯ ಬ್ಯಾಂಕ್ ಬಗ್ಗೆ ಜನರಿಗೆ ಮಾಹಿತಿ ಇರಲ್ಲ, ಸಿಂಡಿಕೇಟ್ ಬ್ಯಾಂಕ್ ಬಗ್ಗೆ ಗೊತ್ತಿರೋದಿಲ್ಲ, ಅದರ ಹಿಸ್ಟ್ರಿ, ಆಂಧ್ರ ಬ್ಯಾಂಕ್ ಬಗ್ಗೆ ಹಿಸ್ಟ್ರಿ ಗೊತ್ತಿರಲ್ಲ. ಯಾಕಂದ್ರೆ ಎಲ್ಲಾ ಬ್ಯಾಂಕ್ಗಳು ಈಗ ಮರ್ಜರ್ ಆಗಿ ಹೋಗಿದೆ ಅನ್ನುವಂಥ ವಿಚಾರ. ಸೊ ಇದು ಒಂದು ಪ್ರಕ್ರಿಯೆಯಲ್ಲಿ ಬ್ಯಾಂಕಿನ ಇತಿಹಾಸ ಅಳಿಸಿ ಹೋಗುವಂತ ಒಂದು ಸಾಧ್ಯತೆ ನಂಬರ್ ಒನ್. ನಂಬರ್ ಟೂ ಏನು ಅಂತಂದ್ರೆ, ಎರಡನೇ ವಿಚಾರ ಏನು ಅಂತಂದ್ರೆ, ಈ ಮರ್ಜರ್ ಆಗುವಂತ ಪ್ರಕ್ರಿಯೆಯಲ್ಲಿ ಬಹಳಷ್ಟು ಜನಕ್ಕೆ ಉದ್ಯೋಗ ಅವಕಾಶಗಳು ಕುಂಠಿತ ಆಗುತ್ತೆ ಅನ್ನುವಂಥ ವಿಷಯ. ಯಾಕೆಂದ್ರೆ ಈ ಹೊಸದಾಗಿ ಬ್ಯಾಂಕ್ಗಳನ್ನ ಸ್ಥಾಪನೆ ಮಾಡಿದಾಗ ಮಾತ್ರ ಉದ್ಯೋಗ ಅವಕಾಶಗಳು ಉದ್ಭವ ಆಗುತ್ತೆ. ಯಾವಾಗ ಈ ಮರ್ಜರ್ ಅನ್ನುವಂಥ ಪ್ರಕ್ರಿಯೆಗೆ ಬರುತ್ತೋ ಹೊಸದಾಗಿ ಜನರನ್ನ ಹೈರಿಂಗ್ ಮಾಡ್ಕೊಳಕ್ಕೆ ಹೋಗಲ್ಲ, ಇರುವಂತ ಜನರನ್ನ ಹಾಗೆ ಉಳಿಸ್ಕೊಳ್ಳಕ್ಕೆ ಹೋಗ್ತಾರೆ ಹೊರತು ಅವರ ರಿಟೈರ್ಮೆಂಟ್ ಆದ ಬಳಿಕ ಇನ್ನು ಯಾವುದೇ ರೀತಿಯಾದಂತಹ ಹೊಸದಾಗಿ ರೆಕ್ರೂಟ್ಮೆಂಟ್ ಪ್ರಾಸೆಸ್ಗಳು ಆಗೋದಿಲ್ಲ ಅನ್ನುವಂಥ ವಿಚಾರ. ಮೂರನೇ ವಿಚಾರ ಏನು ಅಂತಂದ್ರೆ, ಈ ಬ್ಯಾಂಕ್ಗಳು ಅಲ್ಲಲ್ಲಿ ಈ ಬ್ರಾಂಚಸ್ಗಳನ್ನು ಹೊಂದಿರುತ್ತೆ, ಎ ಟಿ ಎಮ್ಸ್ ಮೆಷಿನ್ಸ್ ಗಳನ್ನೆಲ್ಲ ಹೊಂದಿರುತ್ತೆ. ಸೊ ಈ ಬ್ರಾಂಚಸ್ಗಳು ಆ ಮರ್ಜರ್ ಆಗಿರೋದ್ರಿಂದ ಖರ್ಚುಗಳನ್ನ ಉಳಿಸಬೇಕು ಅನ್ನುವಂಥ ಪ್ರಕ್ರಿಯೆಯಲ್ಲಿ ಆ ಬುಕ್ಸ್ ಅಲ್ಲಿ ಬಂದಿರೋ ಒಂದು ಕಾರಣದಿಂದ ಈ ಬ್ರಾಂಚಸ್ ಗಳಲ್ಲಿರುವಂತಹ ಈ ಬ್ಯಾಂಕ್ಗಳು ಏನಿದೆ ಹೆಚ್ಚುವರಿ ಬ್ರಾಂಚಸ್ ಅನ್ನ ಮುಚ್ಚುವಂತ ಒಂದು ಸಾಧ್ಯತೆ ಇರುತ್ತೆ. ಈ ಹೆಚ್ಚುವರಿ ಬ್ರಾಂಚಸ್ ಎಲ್ಲ ಮುಚ್ಚುವಂತ ಒಂದು ಸಾಧ್ಯತೆಯಿಂದ ಏನಾಗುತ್ತೆ ಅಂತಂದ್ರೆ ಅಲ್ಲಿ ಒಂದು ಬಿಸ್ನೆಸ್ ವ್ಯಾಪಾರ ವಹಿವಾಟಾಗೋದು ಕಮ್ಮಿ ಆಗುತ್ತೆ. ಯಾಕಂದ್ರೆ ಒಂದು ಪ್ರದೇಶದಲ್ಲಿ ಬಾಡಿಗೆ ಕೊಟ್ಟು ಬ್ಯಾಂಕ್ಗಳು ವ್ಯಾಪಾರ ನಡೆಸ್ತಾ ಇದ್ದಾವೆ ಅಥವಾ ಅದರ ಅಸ್ತಿತ್ವ ಇದೆ ಅಂದಾಗ ಆ ಒಂದು ಹಣ ಏನಿದೆ ಬಾಡಿಗೆ ಕೊಡ್ತಾ ಇದೆ ಅಥವಾ ಅಡ್ವಾನ್ಸ್ ಕೊಡ್ತಾ ಇದೆ ಅದು ಬಂದ್ಬಿಟ್ಟು ಎಕನಾಮಿಗೆ ಬಹಳ ಬೂಸ್ಟ್ ಕೊಡುತ್ತೆ. ಆ ಹಣ ಆ ಒಂದು ಕಟ್ಟಡದ ಮಾಲೀಕ ತನ್ನ ವೈಯಕ್ತಿಕ ಜೀವನಕ್ಕೋ ಅಥವಾ ತಾನು ಖರೀದಿಸುವಂತ ವಸ್ತುಗೂ ಉಪಯೋಗಿಸೋದ್ರಿಂದ ಮತ್ತೆ ಅದು ಎಕನಾಮಿಗೆ ವಾಪಸ್ ಬರ್ತಾ ಇರುತ್ತಲ್ವಾ. ಸೊ ಹಾಗಿರ್ಬೇಕಾದ್ರೆ ಈ ರೀತಿ ವಿಲೀನಗಳಾದಾಗ, ಬ್ಯಾಂಕ್ಗಳ ಮರ್ಜರ್ಸ್ಗಳಾದಾಗ ಏನಾಗುತ್ತೆ ಅಂತಂದಾಗ ಈ ರೀತಿಯಾದಂತಹ ಹೊಸ ಹೊಸ ಬ್ರಾಂಚಸ್ಗಳು ಯಾವ್ದೇದಿತ್ತು ಈ ವಿಲೀನ ಪ್ರಕ್ರಿಯೆಯಲ್ಲಿ ಅವೆಲ್ಲವೂ ಸಹ ಬಂದ್ ಮಾಡುವಂತಹ ಪ್ರಕ್ರಿಯೆ ಒಳಗಾಗುತ್ತೆ. ಆದ್ರಿಂದ ಆರ್ಥಿಕದ ಆರ್ಥಿಕತೆಯಲ್ಲೂ ಸಹ ನಮಗೆ ವ್ಯತ್ಯಯಗಳು ಕಾಣುತ್ತೆ ಅನ್ನುವಂಥ ವಿಚಾರ ದೇಶದ ನಿಟ್ಟಿನಲ್ಲಿ ನೋಡೋದಾದ್ರೆ. ಉದ್ಯೋಗ ಅವಕಾಶಗಳು ಸಹ ಕುಂಟಿ ಹೋಗುತ್ತೆ ಅನ್ನುವಂಥ ವಿಚಾರ. ಹಾಗೆ ಬ್ಯಾಂಕಿಗೆ ತನ್ನದೇ ಆದಂತಹ ಪ್ಲಾಟ್ಫಾರ್ಮ್ಸ್ಗಳಿರುತ್ತೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಪ್ರತ್ಯೇಕ ಬ್ಯಾಂಕಿನ ಒಂದು ವೆಬ್ಸೈಟ್ ಇದೆ ಅಂತಂದ್ರೆ ಆ ವೆಬ್ಸೈಟ್ ಸಹ ಇಂಟಿಗ್ರೇಷನ್ಗೆ ಹೋಗುತ್ತೆ. ಬೇರೆ ಒಂದು ಪ್ಲಾಟ್ಫಾರ್ಮ್ ಅಂದ್ರೆ ಬೇರೆ ಒಂದು ಬ್ಯಾಂಕಿನ ಪ್ಲಾಟ್ಫಾರ್ಮ್ ಜೊತೆ ಮರ್ಜರ್ ಆದಾಗ ಏನಾಗುತ್ತೆ, ಅಲ್ಲೂ ಸಹ ಉದ್ಯೋಗ ಅವಕಾಶಗಳು ಕಳ್ಕೊಂಡು ಹೋಗ್ತಾರೆ. ಅಂದ್ರೆ ಕಸ್ಟಮರ್ ಸಪೋರ್ಟಿನ ಅವಶ್ಯಕತೆ ಬೇಕಾಗೋದಿಲ್ಲ. ಮುಂದೆ ಹೊಸದಾಗಿ ಆ್ಯಪ್, ಆ ಬ್ಯಾಂಕಿನ ಒಂದು ಆ್ಯಪ್ ಏನಿತ್ತು, ಪ್ರತ್ಯೇಕ ಆ್ಯಪ್ ಏನಿತ್ತು, ಆ ಆ್ಯಪಿನ ಅವಶ್ಯಕತೆ ಬರೋದಿಲ್ಲ. ಆದ್ರಿಂದ ಅವರಿಗೆ ಆ ಸರ್ವಿಸ್ ನೀಡುವಂತಹ ಸರ್ವಿಸ್ ಪ್ರೊವೈಡರ್ಸ್ಗಳು ಯಾರಿದ್ರು, ಆ ಆ್ಯಪ್ನ ಡೆವಲಪ್ ಮಾಡೋರಾಗಿರಲಿ, ಮೇಂಟೈನ್ ಮಾಡೋರಾಗಿರಲಿ, ವೆಬ್ಸೈಟ್ ಅನ್ನು ಮೇಂಟೈನ್ ಮಾಡೋರಾಗಿರಲಿ, ಡೆವಲಪ್ ಮಾಡೋರಾಗಿರಲಿ, ಎಲ್ಲರೂ ಸಹ ಈ ಉದ್ಯೋಗ ಅವಕಾಶಗಳನ್ನ ಇಂಟಿಗ್ರೇಷನ್ ಫೇಸಿನ ಬಳಿಕ ಅವರು ಕಳ್ಕೊಂತ ಹೋಗ್ತಾರೆ ಅನ್ನುವಂಥ ವಿಚಾರ. ಯಾಕೆಂದ್ರೆ ಈ ಒಂದು ಇಂಟಿಗ್ರೇಷನ್ ಆದ ಬಳಿಕ ಆ ಯಾವುದೊಂದು ಮರ್ಜ್ ಆಗ್ತಿರೋ ಬ್ಯಾಂಕಿನ ಒಂದು ಸಾಫ್ಟ್ವೇರು ಮತ್ತೆ ಆ್ಯಪ್ಗಳಿಗೆ ಅದು ಮರ್ಜ್ ಆಗಿರೋದ್ರಿಂದ ಈ ಹಳೆಯ ಒಂದು ಅವಕಾಶಗಳು ಏನಿದೆ ಅದೆಲ್ಲವೂ ಸಹ ಕಳ್ಕೊಂಡು ಹೋಗುವಂತ ಒಂದು ಪರಿಸ್ಥಿತಿ ಪರಿಸ್ಥಿತಿಗೆ ದೂಡಲ್ಪಡ್ತಾರೆ. ಆಮೇಲೆ ಬ್ಯಾಂಕ್ಗಳು ಏನಾಗ್ತಾ ಇದೆ ಅಂದ್ರೆ ಡಿಸೆಂಟ್ರಲೈಸ್ಡ್ ಮೋಡಿಂದ ಒಂದು ಸೆಂಟ್ರಲೈಸ್ಡ್ ಮೋಡಿಗೆ ಅದು ಚೇಂಜ್ ಆಗ್ತಾ ಇದೆ. ಡಿಸೆಂಟ್ರಲೈಸ್ಡ್ ಮೋಡಲ್ಲಿ ಏನಾಗುತ್ತೆ ಅಂದ್ರೆ ಹೆಚ್ಚು ಒಂದು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುವಂತ ಒಂದು ಕ್ಷಮತೆ ಹೊಂದಂತ ಬ್ಯಾಂಕ್ ಏನಿದೆ, ಈ ಡಿಸೆಂಟ್ರಲೈಸ್ ಮೋಡಲ್ಲಿ ಬಹಳಷ್ಟು ಜನಕ್ಕೆ ಸಾಲವನ್ನು ನೀಡುವಂತ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಂಡಿರುತ್ತೆ. ಅದೇ ಈ ಬ್ಯಾಂಕ್ಗಳೆಲ್ಲ ವಿಲೀನ ಆಗ್ತಾ ಹೋದಂಗು ಹೋದಂಗು ಏನಾಗುತ್ತೆ, ಒಂದು ಸೆಂಟ್ರಲೈಸ್ಡ್ ಫ್ರೇಮ್ ವರ್ಕ್ ಒಳಗಡೆ ಬರುತ್ತೆ. ಆ ಸೆಂಟ್ರಲೈಸ್ಡ್ ಫ್ರೇಮ್ ವರ್ಕ್ ಒಳಗಡೆ ಬಹಳಷ್ಟು ರೀತಿಯಾದಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳು ಬರುತ್ತೆ. ಮುಕ್ತವಾದಂತಹ ಸಾಲ ನೀಡುವಂತಹ ಅವಕಾಶಗಳು ಸಿಗೋದಿಲ್ಲ ಅನ್ನುವಂಥ ವಿಷಯ. ಹಾಗೆ ಬಡವರಿಗೂ ಸಹ ಹೊಸದಾಗಿ ಸಾಲ ಪಡ್ಕೊಳ್ಳೋರಿಗೂ ಸಹ ಬಹಳಷ್ಟು ಕಷ್ಟಗಳು ಅವರು ಎದುರಿಸಬೇಕಾಗತ್ತೆ. ಯಾಕೆ ಅಂತಂದ್ರೆ ಈ ಆಲ್ರೆಡಿ ಹಳೆಯ ಬ್ಯಾಂಕ್ ಅಕೌಂಟ್ ಹೊಂದಿದ್ದವರಿಗೆ ಹೊಸ ಪಾಸ್ಬುಕ್ ಅನ್ನ ತಗೊಬೇಕು, ಹೊಸ ಒಂದು ಚೆಕ್ ಬುಕ್ ಅನ್ನ ತಗೊಬೇಕಾಗತ್ತೆ. ಯಾಕಂದ್ರೆ ವಿಲೀನ ಆದಂತಹ ಒಂದು ಪ್ರಕ್ರಿಯೆ, ಹೊಸ ಎ ಟಿ ಎಂ ಕಾರ್ಡನ್ನು ಸಹ ತಗೊಳ್ಳುವಂತ ಒಂದು ಸಮಸ್ಯೆಗಳು ಕಾಡಬಹುದು. ಸೊ ಈ ರೀತಿ ಆಗೋದ್ರಿಂದ ಏನಂತಂದ್ರೆ ಆ ಹಳೆಯ ಒಂದು ವಸ್ತುಗಳು ಏನಿದೆಯಾ, ಹಳೆಯ ಒಂದು ವಸ್ತುಗಳು ಅಥವಾ ಆ ಪಾಸ್ಬುಕ್ಗಳಾಗಿರ್ಬೋದು, ಅದೆಲ್ಲ ಉಪಯೋಗಕ್ಕೆ ಬರದೇ ಇರಲ್ಲ, ಅಂದ್ರೆ ಅದು ವೇಸ್ಟ್ ಅಂತಾನೆ ಅರ್ಥ. ಸೊ ಇದರಿಂದ ಏನಾಗ್ತದೆ, ಮತ್ತೆ ಹೆಚ್ಚುವರಿ ಎಕ್ಸ್ಪೆನ್ಸಸ್ ಅದಕ್ಕೆ ಆಗುತ್ತೆ. ಆಮೇಲೆ ಇನ್ನೇನಂದ್ರೆ ಬ್ಯಾಂಕಿನ ಮೇಲೆ ಹೊರೆ ಜಾಸ್ತಿ ಆಗುತ್ತೆ. ಕಸ್ಟಮರ್ ಗಳ ಒಂದು ಸಂಖ್ಯೆ ಅಧಿಕ ಆಗ್ತಾ ಹೋದಂಗು ಸರ್ವಿಸ್ ಪ್ರೊವೈಡಿಂಗ್ ಫೆಸಿಲಿಟೀಸ್ಗಳು ಕಮ್ಮಿ ಆಗ್ತಾ ಹೋದಂಗು ಏನಾಗುತ್ತೆ ಅಂದ್ರೆ ಬ್ಯಾಂಕ್ ಅಲ್ಲಿ ಅದು ಒಂದು ಹೊರೆ ಆಗ್ತಾ ಹೋಗುತ್ತೆ. ಮತ್ತೆ ಬ್ಯಾಂಕಿನ ಒಂದು ಎಕ್ಸಾಮ್ ಪರೀಕ್ಷೆಯಲ್ಲಿ ಬರೆಯೋದಕ್ಕೂ ಅಷ್ಟೇ ಹೊಸ ಒಂದು ಪೊಸಿಷನ್ಸ್ ಅನ್ನ ಓಪನ್ ಆಗಿದೆ ಅನ್ನೋದಕ್ಕೆ competition ಸಹ ಜಾಸ್ತಿ ಆಗುತ್ತೆ. competition ಜಾಸ್ತಿ ಆಗ ಹೋಗೋದ್ರಿಂದ ಏನಾಗ್ತಿದೆ ಅಂದ್ರೆ ಅಲ್ಲಿ ಅಪ್ಲಿಕೇಶನ್ಸ್ ಅಪ್ಲಿಕೆಂಟ್ಸ್ ಅವರ ಸಂಖ್ಯೆನೂ ಜಾಸ್ತಿ ಇರೋದ್ರಿಂದ ಇಲ್ಲಿ competition ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಆಪರ್ಚುನಿಟೀಸ್ ಬಹಳ ಕಮ್ಮಿ ಇರುತ್ತೆ ಅನ್ನುವಂಥ ಒಂದು ಕಾರಣಕ್ಕಾಗಿ. ಸೊ ಈ ರೀತಿ ಹಲವಾರು ಸಮಸ್ಯೆಗಳು ಬ್ಯಾಂಕಿನ ಒಂದು ವಿಲೀನ ಪ್ರಕ್ರಿಯೆಯಲ್ಲಿ ಆಗುವಾಗ ಆಗುವಂತ ಒಂದು ಫಜೀತಿ ಅಂತ ಹೇಳ್ಬೋದು. bankrun ಯಾಕಾಗುತ್ತೆ ಅಂತಂದ್ರೆ, ಅದೇ ಈಗ ಹೇಳ್ದಂಗೆ ಯಥೇಚ್ಛವಾಗಿ ಬ್ಯಾಂಕ್ ಸಾಲಗಳನ್ನ ನೀಡಿರುತ್ತೆ. ಕೊಟ್ಟಂತ ಸಾಲಗಳನ್ನ ಮತ್ತೆ ಮರು ಜಮಾವಣೆ ಮಾಡಕ್ ಆಗದೆ ಇರೋ ಕಾರಣದಿಂದ ಇಂಟ್ರೆಸ್ಟ್ ಸಮೇತ ಅದನ್ನ ಬಡ್ಡಿ ಸಮೇತ ಸಾಲಗಳನ್ನ ವಸೂಲಿ ಮಾಡಕ್ ಆಗದೆ ಇರೋದ್ರಿಂದ ಆ ಸಾಲಗಳು ಕೆಟ್ಟ ಸಾಲವಾಗಿ ಬದಲಾಗುತ್ತೆ, ಬ್ಯಾಡ್ ಲೋನ್ ಆಗಿ ಬದಲಾವಣೆ ಆಗುತ್ತೆ. ಆದ್ರಿಂದ ಬದಲಾಗುವಂತಹ ಸಾಲಗಳೇನಿದೆ ಆ ಸಾಲ ಅಷ್ಟೇ ಅಲ್ಲದೆ ಜನರು ಬ್ಯಾಂಕಿನ ಮೇಲೆ ವಿಶ್ವಾಸವನ್ನ ಕಳ್ಕೊಂಡು ಹಣ ಡೆಪಾಸಿಟ್ ಮಾಡಿದಂತ ಹಣವನ್ನು ಹೊರಗೆ ತೆಗಿತಾ ಹೋದಂಗು ಹೋದಂಗು ಏನಾಗುತ್ತೆ, ಬ್ಯಾಂಕಿನ ಬಳಿ ಯಥೇಚ್ಛ ಆ ರಿಸರ್ವ್ಸ್ ಅಲ್ಲಿರುವಂತಹ ಹಣವನ್ನ ಮೇಂಟೈನ್ ಮಾಡಕ್ಕಾಗದೇ ಇದ್ದಾಗ bankrun ಉದ್ಭವ ಆಗುತ್ತೆ. bankrun ಇಂದ ಸೊಲ್ಯೂಷನ್ ಆಗಿ ಬ್ಯಾಂಕ್ ಮರ್ಜರ್ಸ್ಗಳಾಗುತ್ತೆ ಅನ್ನೋದು ಈ ಒಂದು ಬ್ಯಾಂಕ್ ಗೆ ಸಂಬಂಧಪಟ್ಟಂತ ಒಂದು ವಿಚಾರ. ಈ ಮಾಹಿತಿ ತಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಚಾರದೊಂದಿಗೆ ಮತ್ತೆ ನಾನು ಭೇಟಿ ಮಾಡ್ತೀನಿ. bankmerger ಒಳ್ಳೇದಾ ಕೆಟ್ಟದಾ, bankrun ಒಳ್ಳೇದಾ ಕೆಟ್ಟದಾ ಅನ್ನೋ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನ ಇಲ್ಲಿ ವ್ಯಕ್ತಪಡಿಸಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಉಪಯುಕ್ತಕರವಾದಂತಹ ವಿಡಿಯೋಗಳನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋಸ್ನ ಎಲ್ಲರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡೋಣ. ಧನ್ಯವಾದಗಳೊಂದಿಗೆ ನಿಮ್ಮ sandesh.